ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ಅಂಗಡಿಯಲ್ಲಿ ನೋಡಿ, ಎಲ್ಲ ಪ್ಯೂರಾಗಿ ತಯಾರಿಸ್ತಾ ಇದ್ದಾರೆ. ಇಲ್ಲಿ ಕಡಲೆಕಾಯಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಬಾದಾಮಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಎಲ್ಲ ಇಲ್ಲಿ ತಯಾರಿಸ್ತಾ ಇದ್ದಾರೆ. ಅವರೇ ಗ್ರೈಂಡ್ ಮಾಡಿ ಇಲ್ಲೇ ಅವರೇ ಆಯಿಲು ರೆಡಿ ಮಾಡ್ತಾ ಇದ್ದಾರೆ. ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಇಲ್ಲಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ಬನ್ನಿ, ಒಳಗಡೆ ಹೋಗೋಣ. ಅವ್ರು ಏನೇನು ತಯಾರಿಸ್ತಾರೆ ಅಂತ ನೋಡೋಣ.
ಇನ್ನು ಬೌಲಿಟ್ಟು ಹೂ ಹಾಕ್ಬೇಕು.
ಹಾಂ.
ಹೂ ಸಿಕ್ಕಿಲ್ಲ, ಅರ್ಜೆಂಟಾಗಿ ಬಂದ್ಬಿಟ್ಟೆ.
ಹಾಂ.
ಬನ್ನಿ ಒಳಗಡೆ ತೋರಿಸ್ತೀನಿ.
ಹಾಂ.
ನೋಡಿ, ಇಲ್ಲಿ ಸ್ನ್ಯಾಕ್ಸ್ ತಯಾರಿಸೋದು ಅಷ್ಟೇ, ಜೋಳ, ನವಣೆ, ರಾಗಿ ಇದರಿಂದ ತಯಾರಿಸ್ತಾ ಇದ್ದಾರೆ. ತುಂಬ ಒಳ್ಳೆಯದು ಇದು.
ಇಲ್ಲ ಇಲ್ಲ, ಎಲ್ಲ ಚೆನ್ನಾಗಿದೆ.
ಇದೇ ಕಡಲೆ ಬೀಜ.
ಇಂಟ್ರೊಡ್ಯೂಸ್ ಆದರೆ ಜನ ಬಂದು ತಗೊಳ್ತಾರೆ.
ಇದೆ. ಹಾ, ಕಡಲೆ ಬೀಜ ನೋಡಿ, ಈ ತರ ಕಡಲೆ ಬೀಜ ಯಾರು ಹಾಕಲ್ಲ.
ಪ್ಯೂರು.
ಇವ್ರು ತಿನ್ನೋ ಕಡಲೆ ಬೀಜ ಇದು ಮಹಾರಾಷ್ಟ್ರದಿಂದ ಬರೋದು, ಕದ್ರಿದಲ್ಲ.
ಹಾಂ. ಹಾಂ.
ಇದು ಮತ್ತೆ ವೀಟ್ ಫ್ಲೋರು ನಾವೇ ಮಾಡ್ತೀವಿ.
ಹಾಂ.
ಇಲ್ಲಿ ವೀಟ್ ಫ್ಲೋರ್ ಮಾಡೋದು ಮಿಷಿನ್.
ಇದು ವೀಟಾ?
ಇದು ಹಿಂಡಿ ಕಡಲೆ ಬೀಜದ್ದು.
ಇದೇನು? ಹ್ಞೂ, ಕಡಲೆ ಬೀಜ ಹಿಂಡಿ.
ಹ್ಮ್.
ಹಾಂ, ನೋಡಿದ್ರಾ?
ವೀಟ್ ಫ್ಲೋರು ನಾವೇ ಮಾಡೋದು.
ಹಾಂ.
ಇದು ಕೊಬ್ಬರಿ ಎಣ್ಣೆ.
ಓ, ಕೊಬ್ಬರಿ.
ಅದು ಸನ್ಫ್ಲವರ್.
ಹಾಂ.
ಎಳ್ಳು ಸಾಸಿವೆ ಎಲ್ಲ ಖಾಲಿ ಆಯ್ತು.
ಹಾಂ.
ಇದು ಕೊಬ್ಬರಿದು.
ನೋಡ್ರಿ ಎಷ್ಟು ಚೆನ್ನಾಗಿದೆ ಅದು.
ಅದು ಸೂರ್ಯಕಾಂತಿ, ಸನ್ಫ್ಲವರ್.
ಸೂರ್ಯಕಾಂತಿ. ಚೆನ್ನಾಗಿದೆ. ಇವಾಗ ಇದ್ರದ್ದೆಲ್ಲ ನೀವು ಇದು ಮಾಡಿ ಗ್ರೈಂಡ್ ಮಾಡಿ ಆಯಿಲ್ ಮಾಡೋದು.
ಗ್ರೈಂಡ್ ಮಾಡಿ ಆಯಿಲ್ ತೆಗೆಯೋದು. ಇಲ್ಲೆಲ್ಲ ಎಣ್ಣೆನೇ ಡ್ರೈ ಮಾಡೋಕ್ಕೆ ಇಟ್ಕೊತೀವಿ ಬಿಸಿಲು ಟೈಮಲ್ಲಿ. ಇವಾಗ ಸ್ವಲ್ಪ ಮಳೆ ಅಂತ ಇಡಲ್ಲ.
ಹಾಂ.
ಬಿಸಿಲಲ್ಲಿ ಎಲ್ಲ ಆಯಿಲು ಇಲ್ಲಿರುತ್ತೆ.
ಹಾಂ.
ಇಲ್ಲಿ ಸ್ವಲ್ಪ ಗಿಡಗಳು ಹಾಕ್ಕೊಂಡಿರ್ತೀವಿ.
ಇಲ್ಲಿ ಆಯಿಲೆಲ್ಲ ಡ್ರೈ ಮಾಡಿಬಿಟ್ಟು ತಗೊಳ್ ಬರೋದು.
ಮತ್ತು ಹೇರ್ ಆಯಿಲು ಕೂಡ ಮಾಡ್ತೀವಿ.
ಹಾಂ.
ಈ ಮೆಹಂದಿ ಸೊಪ್ಪು ಎಲ್ಲ ಅದು ನಮ್ಮದೇನೆ.
ಹಾಂ.
ಆ ಸೈಟು ಇದು ಮತ್ತು ಇಂಡಿಗೋ ಎಲ್ಲ ಹಾಕಿ ಹೇರ್ ಆಯಿಲ್ ಮಾಡ್ತೀವಿ.
ನೋಡಿ,
ಶ್ಯಾಂಪೂನು ಮಾಡೋದು.
ನೋಡಿದ್ರಾ?
ಆ ಪಕ್ಕದಲ್ಲಿ ಇವಾಗ ಎಲ್ಲ ಕ್ಲೀನ್ ಮಾಡಿ ಹುಚ್ಚೆಳ್ಳು ಎಳ್ಳು.
ಹುಚ್ಚೆಳ್ದು ಇದೆಯಾ?
ಹಾ, ಹುಚ್ಚೆಳ್ಳು ಇದೆ, ಎಳ್ಳು ಇದೆ,
ಹ್ಞೂ.
ಬಾದಾಮ್ ಆಯಿಲು ಇದೆ, ಎಲ್ಲ ಆಯಿಲು ಮಾಡೋದು ನಾವೇ.
ಇದು?
ಹಾ.
ಹೌದು, ಸ್ಮೆಲ್ ಬರ್ಬೇಕು.
ಹಾಂ.
ಸನ್ಫ್ಲವರ್ ಸೀಡ್ಸ್ ಹೆಂಗಿರ್ತೋ ಆ ಥರ ಸ್ಮೆಲ್ ಬರ್ಬೇಕು.
ಮತ್ತೆ ಏನು ಗೊತ್ತಾ, ಸನ್ಫ್ಲವರ್ ಯೂಸ್ ಮಾಡಿದ್ರೆ ಸ್ವಲ್ಪ ಕಸರೆ ಬಂದೇ ಬರುತ್ತೆ ಊಟದಲ್ಲಿ. ಅದು ಒರಿಜಿನಲ್.
ಹ್ಞೂ.
ಇವಾಗ ಹೊರಗಡೆ ತಿನ್ನೋದು ಏನು ಗೊತ್ತಾಗುತ್ತೆ? ಏನು ಗೊತ್ತಾಗಲ್ಲ ಅದು.
ಹೌದು.
ನೋಡಿ ಫ್ರೆಂಡ್ಸ್, ಇಲ್ಲಿ ಮಿಷಿನ್ಸು, ಗ್ರೈಂಡ್ ಮಾಡೋ ಮಿಷಿನ್ಸು, ಕ್ಯಾನ್ಗಳೆಲ್ಲ ಹೆಂಗಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಥರ ಸ್ನ್ಯಾಕ್ಸು ಮಾಡ್ತಾ ಇದ್ದಾರೆ. ಅದು ಎಲ್ಲ ಇವರೇ ಓನಾಗಿ ಮಾಡ್ತಾ ಇರೋದು.
ಅಂತ ನಾವೆಲ್ಲ ಕೊಟ್ಟಿರೋದು ಎಲ್ಲ ಪ್ಯೂರು, ಎಲ್ಲ ಆಯಿಲು ಅಷ್ಟೇ.
ನೋಡಿದ್ರಾ?
ಮತ್ತೆ ಇದೆಲ್ಲ ಹಸಿರು ಧಾನ್ಯ ಇದೆ.
ಈ ಥರ. ಹಾಂ, ಇದೆಲ್ಲ ಸಿರಿಧಾನ್ಯ.
ರಾಗಿ ಚಾಕೋಸು, ಮತ್ತೆ ನವಣೆ ಹಾಲು ರಾಗಿ ಚಿಕ್ಕಿ, ಮತ್ತೆ ಇದು ಸಜ್ಜೆದು.
ಹ್ಞೂ. ಹಾಂ.
30 ರೂಪಾಯಿಯೇ ಪ್ರೈಸ್ ಇಟ್ಟಿರೋದು, ಬಟ್ ಸಜ್ಜೆದು.
ಹಾಂ.
ಈ ನೂಡಲ್ಸ್ ನವಣೆದು.
ಹೌದಾ? ಎಲ್ಲ ನೀವೇ ತಯಾರು ಮಾಡೋದು?
ಎಲ್ಲ ನಮ್ಮದೇ ಮ್ಯಾನುಫ್ಯಾಕ್ಚರ್.
ಹ್ಞೂ.
ಇದು ಬಾದಾಮಿ ಆಯಿಲು ಎಲ್ಲ ನೀವೇ ಇಲ್ಲಿ ಗ್ರೈಂಡ್ ಮಾಡ್ಕೊಳ್ತೀರಾ?
ಎಲ್ಲ ನಾವೇ ಗ್ರೈಂಡ್ ಮಾಡೋದು. ಯಾಕಂದ್ರೆ ಹೊರಗಡೆ ಗಾಣದವ್ರನ್ನ ನಂಬಕ್ಕಾಗಲ್ಲ, ಅವ್ರದ್ದು ಮೋಸ ಇದೆ.
ಹೌದು.
ಅದಕ್ಕೆ ನಾವೇ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ.
ಪರವಾಗಿಲ್ಲ. ನಾನು ಅದೇ ನೋಡೋಣ ಇದೇನು.
ಅದಕ್ಕೆಲ್ಲ ಯಾವುದಕ್ಕೂ ಹೋಗಲ್ಲ.
ಹಾಂ, ಚೀಪ್ ಆ್ಯಂಡ್ ಬೆಸ್ಟ್ ಆಗಿರುತ್ತೆ. ಅಂದರೆ ಬಾದಾಮಿ ಆಯಿಲು ಒಳ್ಳೆಯದೇ.
ತುಂಬಾ ಒಳ್ಳೇದು ಬಾದಾಮಿ ಆಯಿಲು. ಇದು ಡ್ಯಾಂಡ್ರಫ್ ಕಡಿಮೆ ಆಯ್ತದೆ. ಮತ್ತೆ ಈ ತಲೆ ಕೂದಲು ಹಾಕಿದ್ರೆ ಏರ್ ಫಾಲ್ ಕಡಿಮೆ ಆಗುತ್ತೆ.
ಹಾಂ, ತಲೆ ಕೂದಲಿಗೆಲ್ಲ ತುಂಬ ಒಳ್ಳೆಯದು.
ನಮ್ದು ತುಂಬಾ ಜನ ತಗೊಂಡು ಹೋಗ್ತಾರೆ.
ಇದು ಸೋಪು, ಈ ಸೋಪು?
ಸೋಪು ಇದು ಬಾದಾಮಿ ಆಯಿಲ್ಗೆ ಲಾವಂಚ ಬೇರೆ ಆ್ಯಡ್ ಮಾಡಿಸಿದೀವಿ. ಇದು ಪ್ಯೂರ್ ಸಾಸಿವೆ ಎಣ್ಣೆ. ಒರಿಜಿನಲ್ ಸಾಸಿವೆ ಎಣ್ಣೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಇದು ಸ್ಮೆಲ್ ಮಾಡಿದ್ರೆ ಸ್ಟ್ರಾಂಗ್ ಇರುತ್ತೆ, ಮತ್ತೆ ಕಣ್ಣೂರಿ ಬರುತ್ತೆ. ಅವಾಗಲೇ ಅದು ಒರಿಜಿನಲ್ ಅಂತ.
ಹಾಂ, ಕಣ್ಣೂರಿ ಬಂದರೆ ಒರಿಜಿನಲ್.
ಒರಿಜಿನಲ್ ಅದೇ ಸ್ಟ್ರಾಂಗ್, ಏನು ಮಿಕ್ಸ್ ಇರಲ್ಲ. ಸ್ಮೆಲ್ ಮಾಡಿದ್ರು ನಮಗೆ ಘಾಟ್ ಗೊತ್ತಾಗುತ್ತೆ.
ಹಾಂ, ನೋಡಿ.
ಇದು ಎಳ್ಳೆಣ್ಣೆನೂ ಅಷ್ಟೇ, ಅದು ಕ್ವೀನ್ ಆಫ್ the oil. ಇದೂ ಅಷ್ಟೇ, ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಅದು ಎಳ್ಳೆಣ್ಣೆ.
ಇದೆಷ್ಟಿರುತ್ತೆ ಕೆಜಿ?
ಇದು 500 ಇದೆ ಕೆಜಿ.
500 ಕೆಜಿ.
ಇದು 700 ಇದೆ. ಹುಚ್ಚೆಳ್ಳೆಣ್ಣೆ.
ಇದೇನು? ಹುಚ್ಚೆಳ್ಳೆಣ್ಣೆ.
ಅಂದ್ರೆ ಮೆಮೊರಿ ಪವರ್ ಇನ್ಕ್ರೀಸ್ ಮಾಡಕ್ಕೆ, ಮಕ್ಳುಗಳಿಗೆ ಏನಾದ್ರು ಓದಿದ್ ಮರ್ತೋಯ್ತಂದ್ರೆ, ಆಮೇಲೆ ಕೋಲ್ಡ್ ಟೈಮಲ್ಲಿ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಮತ್ತೆ ಇದು ಅದು ಎರಡೂನು ಈಲ್ಡ್ ಕಡಿಮೆ. ಅದಕ್ಕೆ ಅದೆರಡು 700. ಇದೆಲ್ಲ ಗ್ರೌಂಡ್ ನಟ್. ಇದು ಗ್ರೌಂಡ್ ನಟ್ ಆಯಿಲ್. ಇದು ಫೈನಲ್ ಗ್ರೌಂಡ್ ನಟ್ ಆಯಿಲ್. ಕೊಡಕ್ಕೆ 15 ಡೇಸ್ ಆಗಿದೆ ಇದು. ಇದೆಲ್ಲ ಜಸ್ಟ್ ಇವಾಗ ಕ್ರಶ್ ಆಗಿರೋದು.
ಇದೇನು ಆಯಿಲು?
ಇದೆರಡು ಎರಡು ಎಲ್ಲ ಗ್ರೌಂಡ್ ನಟ್ ಆಯಿಲ್.
ಗ್ರೌಂಡ್
ಇದು ಇವಾಗ ಕ್ರಶ್ ಆಗಿರೋದು. 15 ಡೇಸ್ ಆಗ್ಬೇಕು.
15 ಡೇಸ್ ಆದ್ಮೇಲೆ?
ಆದ್ಮೇಲೆ ಅದು ಊಟ ಮಾಡಕ್ಕೆ ಸೂಟಬಲ್. ಅಂದ್ರೆ ಫಿಲ್ಟ್ರೇಷನ್ ಥ್ರೂ ಸೆಡಿಮೆಂಟೇಷನ್ ಆಗೋದು. ಇಟ್ಕೊಂಡೆಲ್ಲ ಅದು ಡೌನ್ ಹೋಗಿ ಕೆಳಗಡೆ ಸೆಟ್ಲ್ ಆಗುತ್ತೆ. ಇವಾಗ ಹೀಗೆ ರುಬ್ಬಿದ ಹಾಗೆ ತಿನ್ಬಿಟ್ರೆ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ.
ಅದು ಒಂದು ತಿಂಗಳು ಇಟ್ಟು ಸ್ಟೋರೇಜ್ ಮಾಡಿ ಆಮೇಲೆ ತಿನ್ಬೇಕು.
15 ದಿನ ಅದು ಫಿಲ್ಟ್ರೇಷನ್ ಆಗಬೇಕು. ಇದು ಕೆಳಗಡೆ ಗಸಿ ಈ ತರ ಉಳ್ಕೊಳ್ಳೋದು.
ನೋಡಿ.
ಮತ್ತೆ ಎಲ್ಲಾ ಆಯಿಲ್ ಯೂಸ್
ಇದು ಮಿಷಿನ್ ಎಲ್ಲ.
ಕಲ್ಲು ಮತ್ತೆ ಮರದ್ದು ಮೆಷಿನು. ಹಸು ಬದಲು ಮೋಟ್ರ್ ಹಾಕಿರೋದು ಅಷ್ಟೇ. 8 to 12 RPM ಅಷ್ಟೇ ಓಡೋದು. ಒಂದು ಬ್ಯಾಚ್ಗೆ 2.5 ಅವರ್ಸ್ ಬೇಕೇ ಬೇಕು ಗ್ರೌಂಡ್ ನಟ್.
ನೋಡ್ರಿ, ತುಂಬ ಚೆನ್ನಾಗೈತೆ.
ಇದು ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ.
ತಿಪಟೂರು ಕೊಬ್ಬರಿ, ಅದೊಂದೇ ಎಕ್ಸ್ಪೋರ್ಟ್ಗೆ ವ್ಯಾಲಿಡು. ಇದು ಕೊಬ್ಬರಿ ಎಣ್ಣೆ.
ಪ್ಯೂರು.
ಪ್ಯೂರ್.
ಈ ವಿಡಿಯೋ ಲಾಗ್ ಆಗ್ತಾ ಇದೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಈ ಮಾಹಿತಿ ಕೊಡೋಕ್ಕೆ.
ಇದೇನು ಮಿಷಿನ್?
ಅದು ಸೇಮ್ ಮಿಷಿನೇ. ಇದು ಕೊಬ್ಬರಿ ಹಿಂಡಿ.
ಇದು ಕೊಬ್ಬರಿ ಏನಂದ್ರೆ ಝೀರೋ ಕೊಲೆಸ್ಟ್ರಾಲ್. ಹಂಗನ್ಬಿಟ್ಟು ನಾವು ಒಂದೇ ಕೊಬ್ಬರಿ ಎಣ್ಣೆ ಒಂದೇ ಯೂಸ್ ಮಾಡಬಾರ್ದು. ಕೊಬ್ಬರಿ ಎಣ್ಣೆ ಯೂಸ್ ಮಾಡಬೇಕು, ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಬೇಕು, ಸನ್ಫ್ಲವರ್ ಯೂಸ್ ಮಾಡಬೇಕು. ಯಾಕೆಂದ್ರೆ ಒಂದೊಂದ್ರಲ್ಲಿ ಒಂದೊಂದು ಆಂಟಿ ಆಕ್ಸಿಡೆಂಟ್ಸ್.
ಇವಾಗ ಇದಕ್ಕೆ ಅಡಿಗೆಗೂ ಯೂಸ್ ಮಾಡ್ಬೋದು ಕೊಬ್ಬರಿ ಎಣ್ಣೆ. ಇವಾಗ ಒಳ್ಳೇದು ಅಂತಾರಲ್ಲ, ತುಂಬಾ ಒಳ್ಳೇದು.
ಅಡಿಗೆಗೂ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆ ತುಂಬಾ ಒಳ್ಳೇದು. ಹಂಗನ್ಬಿಟ್ಟು ಒಂದನ್ನೇ ಯೂಸ್ ಮಾಡಂಗಿಲ್ಲ. ಯಾಕಂದ್ರೆ ನಾವು ಇದ್ರಲ್ಲಿ ಒಂಥರ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಕಡಲೆಕಾಯಿ ಎಣ್ಣೆಲಿ ಒಂಥರ ಇರುತ್ತೆ. ಸೊ ಎಲ್ಲ ನಾವ್ ಹೆಂಗೆ ಎಲ್ಲ ವೆಜಿಟೇಬಲ್ಸ್ ತಗೋತೀವೋ ಆ ಥರ ಎಲ್ಲ ಆಯಿಲ್ ತಗೋಬೇಕು.
ಹೌದು, ತುಂಬಾ ಚೆನ್ನಾಗಿ.
ಬಟ್ ಒಂದು ಆಯಿಲ್ ಒಂದು ಆಯಿಲ್ ಮಿಕ್ಸ್ ಮಾಡಂಗಿಲ್ಲ.
ಅದು ಮಿಷಿನ್ ಅದೇನು?
ಅದು ಪೌಡರ್ ಮಾಡೋದು.
ಅದು ಪೌಡರ್ ಮಾಡೋದಾ?
ಇವಾಗ ಹಿಂಡಿ ಬಂದಿರ್ತಲ್ಲ, ಅದನ್ನ ಪೌಡರ್ ಮಾಡಿ.
ಹಿಂಡಿ ಎಲ್ಲ ಅದ್ರಲ್ಲಿ ಪೌಡರ್ ಮಾಡೋದು.
ಪೌಡರ್ ಮಾಡಿ ಬೇಕಂದವ್ರಿಗೆ ಕೋಳಿಗೆ ಇಲ್ಲ ಫರ್ಟಿಲೈಸರ್ ಅವ್ರಿಗೆ ಕೊಡಕ್ಕೆ ಪೌಡರ್ ಮಾಡೋ ಮಿಷಿನ್.
ಚೆನ್ನಾಗಿದೆ, ಎಲ್ಲ ಪ್ಯೂರಾಗೇ ಮಾಡ್ತಾ ಇದ್ದೀರಾ.
ಹಾ, ಎಲ್ಲ ಪ್ಯೂರೇನೆ. ಇದು ಪ್ಯೂರ್ ವೀಟ್ ಫ್ಲೋರ್.
ಇದು.
ಏನು ಮಿಕ್ಸ್ ಮಾಡಿಲ್ಲ. ರಾಜಸ್ಥಾನಿಂದ ಬರೋದು ಅದು ವೀಟು ಆಗಿರುತ್ತೆ. ಅದು ಪ್ಯೂರ್ ವೀಟ್ ಫ್ಲೋರ್. ನಾವು ಇಲ್ಲೇ ಪಲ್ವರೈಸರ್ನಿಂದ ಮಾಡೋದು ಅದನ್ನ. ಮತ್ತೆ ರೈಸು ಸಿಗುತ್ತೆ, ಆರ್ಗ್ಯಾನಿಕ್ ರೈಸು, ಅಂದರೆ without fertiliser, single polished rice ಸಿಗುತ್ತೆ. ಮತ್ತೆ ಇನ್ನು ಬಿಟ್ಟರೆ ಇನ್ನು ನವಣೆಗಳಲ್ಲಿ ಅವಲಕ್ಕಿ, ಚಾಕೋಸು, ಕುರ್ಕುರೆ ಎಲ್ಲ ನವಣೆಲೇ ಸಿಗುತ್ತೆ.
ಹೌದಾ?
ಶಾವ್ಗೆ ಪ್ರತಿಯೊಂದು ನವಣೆಲೇ ಸಿಗುತ್ತೆ.
ನೋಡಿದ್ರಾ, ಎಲ್ಲ ಹೆಲ್ತಿ ಫುಡ್ಡೇ ಮಾಡ್ತಾ ಇದ್ದೀರಾ. ಹಿಂಗೆ ಗೊತ್ತಾಗಬೇಕು ಇವಾಗ ಜನಗಳಿಗೆ. ಗೊತ್ತಾದರೆ ಇಂಥ ಫುಡ್ ಇಲ್ಲಿ ಸಿಗುತ್ತೆ, ಪ್ಯೂರಾಗಿ ಸಿಗುತ್ತೆ ಅಂದರೆ ಬಂದು ತಗೊಳ್ತಾರೆ ಅಲ್ವಾ?
ಇವಾಗ ಸುಮಾರು ಜನ ಗೊತ್ತಾಗೇನೆ ಬಂದು ತಗೊಂತಾರೆ.
ಎಲ್ಲ ನವಣೆಲ್ಲೇ ಜಾಸ್ತಿ ಮಾಡಿರೋದು.
ಅಲ್ಲ, ಎಲ್ಲ
ಇದೆಲ್ಲ ಸಿರಿಧಾನ್ಯ.
ಸಿರಿಧಾನ್ಯ, ನವಣೆ, ಹಾರ್ಕ, ಜೋಳ. ಮತ್ತೆ ಇವಾಗ ಜೋಳದ ರೊಟ್ಟಿ ಮಾಡಕ್ ಬರಲ್ಲ ಅವ್ರಿಗೆ ಏನ್ ಮಾಡಿದೀವಿ ನಾವು, ಅದೇ ಜೋಳದಲ್ಲಿ ಅವಲಕ್ಕಿ ಮಾಡಿದೀವಿ. ಇದು ಜೋಳದ ಅವಲಕ್ಕಿ. ನಾವೇ 6 ಅವರ್ಸ್ ಸೋಕ್ ಮಾಡಿರ್ತೀವಿ. ಜಸ್ಟ್ ಅವ್ರು ಆನಿಯನ್, ಟೊಮೊಟೊ ಹಾಕಿ ಇದು ಆ್ಯಡ್ ಮಾಡಿ ವಾಟರ್ನೇ ಚುಮ್ಸಿದ್ರೆ ಸಾಕು.
ಅಷ್ಟೇ.
ಅಷ್ಟೇ. ನವಣೆ ಮತ್ತೆ ರಾಗಿ ಅವಲಕ್ಕಿ. ಇಲ್ಲ ಗೊತ್ತಿಲ್ಲ ಅಂತ, ಬಟ್ ಗೊತ್ತಿರೋರಂತೂ ಫಿಕ್ಸ್ ಆಗ್ಬಿಟ್ಟಿದ್ದಾರೆ.
ಅದೇ.
ಅವ್ರು ಅವ್ರ ಫ್ರೆಂಡ್ಸ್ಗೆ ಹೇಳ್ತಾರೆ ಆ ತರ.
ಇವಾಗ ನಮಗೆ
ದೋಸೆ ತಗೊಂಡು ಅಷ್ಟೇ, ನಾವು ಕ್ಯಾಸ್ಟ್ ಐರನ್ದು ನಮ್ಮ ಶಾಪಲ್ಲಿ 900 1000 ಸಿಗುತ್ತೆ. ಹೊರಗಡೆ ನಿಮ್ಗೆಲ್ಲೂ ಆ ರೇಟ್ ಸಿಗಲ್ಲ.
ಯಾವುದು? ದೋಸೆ ತವ ನೋಡೇ ಇಲ್ಲ.
ಕ್ಯಾಸ್ಟ್ ಐರನ್ದು. ಇದು ಸೂರ್ಯ ಬ್ರ್ಯಾಂಡೆ, ಆನ್ಲೈನ್ಗಿಂತ ಕಡಿಮೆ ಇರುತ್ತೆ ಅದು.
ಓಕೆ, ಸೂರ್ಯ ಬ್ರ್ಯಾಂಡ್ ಇದು ಆಯಿಲು.
ಅದು 2 ಲೀಟರ್ಸ್, ಅದು 5 ಲೀಟರ್ಸ್.
ಇದ್ರಲ್ಲಿ ಏನು ನಾವು ಅಡಿಗೆ ಎಲ್ಲ ಮಾಡ್ಕೊಳ್ಬೋದಾ ಈ ಪಾತ್ರೆಯಲ್ಲಿ?
ಎಲ್ಲ ಮಾಡ್ಕೊಡ್ಬೋದು ಆರಾಮಾಗಿ. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಬಿರಿಯಾನಿ ಎಲ್ಲ ಮಾಡಿದ್ರೆ ಬರುತ್ತೆ. ಸಾಂಬಾರು ಅಷ್ಟೇನೆ.
ಇದೆಷ್ಟಿದೆ ರೇಟು?
ಅದು ದೊಡ್ಡದಾ? ದೊಡ್ಡದು 550 ಇದೆ.
550.
ನೀವು ದೊಡ್ಡದನ್ನ ಬೇಕಾದ್ರೆ ಎಲ್ಲಾದ್ರೂ ಹೋಗಿ ಕೇಳಿ, 900 800 ಕಡಿಮೆ ಇಲ್ಲ. ಆನ್ಲೈನ್ ಅಲ್ಲೂ ನೋಡಿ. ಮತ್ತೆ ಕೆಲವ್ದು ಅವ್ರದ್ದೆಲ್ಲ ಸ್ವಲ್ಪ ಮಣ್ಣು ಮಣ್ಣು ಬಂದಂಗೆ ಆಗುತ್ತೆ.
550 ಇದೆ ದೊಡ್ಡದು.
ದೊಡ್ಡದು 550 ಅಷ್ಟೇ ನಮ್ದು ಹೈಯೆಸ್ಟ್.
ಚೆನ್ನಾಗಿದೆ ಪ್ರಾಡಕ್ಟ್ ಎಲ್ಲ ನಿಮ್ಮದು.
ತಿನ್ನೋ ಬದಲು ಈ ಸಜ್ಜೆದೆ ತಿನ್ನಿ.
ಇದು ರಾಗಿ ಹಾಲು.
ರಾಗಿ ಹಾಲು, ನವಣೆ ಹಾಲು, ಬೆಲ್ಲ, ಕಡಲೆ ಬೀಜ ಬಿಟ್ರೆ ಬೇರೆ ಏನು ಹಾಕಿಲ್ಲ ಅದಕ್ಕೆ.
ಇದು ಶಾವಿಗೆ. ಶಾವಿಗೆ ಇದು?
ನೂಡಲ್ಸ್.
ಓ, ನೂಡಲ್ಸ್.
ನವಣೆ ನೂಡಲ್ಸ್. ಇದು 4 ಜನಕ್ಕಾಗುತ್ತೆ.
ನವಣೆ
ಅರ್ಧ ಲೀಟ್ರು ನೀರ್ ಹಾಕ್ಬೇಕು, 20 ನಿಮಿಷ ಕುಕ್ ಮಾಡಬೇಕು.
ಓಕೆ.
ಏನೇ ವೆಜಿಟೇಬಲ್ಸ್ ಆ್ಯಡ್ ಮಾಡಿ ಮಾಡ್ಕೊಂಡು ಮಾಡೋದು. ಫುಲ್ಲು ಹೆಲ್ತಿ ಅದು. ವ್ಯಾಕ್ಸ್ ಕೋಟೆಡ್ ಏನೂ ಇಲ್ಲ, ಅದಕ್ಕೆ 20 ನಿಮಿಷ ಕುಕ್ ಮಾಡಬೇಕು.
ಓಕೆ. ಇದು?
ಅದು ರಾಗಿ ಚಾಕೋಸ್.
ರಾಗಿ ಚಕೋಸು. ಇದು ಹಾಲಲ್ಲಿ ಹಾಕೊಂಡು
ಹಾಲಲ್ಲಿ ಹಾಕೊಂಡು ಡೈರೆಕ್ಟ್ ತಿನ್ನೋದು. ರಾಗಿ ಕೋಕೋ.
ಇದು ಸೋಪು ಏನು ವೈನ್?
ಅಂದ್ರೆ ಕೋಕೋನಟ್ಗೆ ಗ್ರೇಪ್ಸ್ದು ರಸ ಹಾಕ್ಸಿರೋದು, ಕಪ್ ದ್ರಾಕ್ಷಿ ಬರುತ್ತಲ್ಲ, ಅದ ಹಾಕಿ ಮಾಡಿರೋದು.
ಇವಾಗ ಇದೆಲ್ಲ ನೀವೇ ಓನಾಗಿ ಮಾಡೋದು ಇದೆಲ್ಲ?
ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್. ನಾವು ಯಾವ ಪ್ರಾಡಕ್ಟ್, ತುಂಬಾ ಜನ ಬರ್ತಾರೆ ನಮ್ಮ ಪ್ರಾಡಕ್ಟ್ ಇಡಿ ಮಾರ್ಜಿನ್ ಕೊಡ್ತೀವಿ ಅಂತ. ನಾವು ಯಾವ ಪ್ರಾಡಕ್ಟು ಇಡಲ್ಲ, ನಮ್ದು ಮ್ಯಾನುಫ್ಯಾಕ್ಚರ್ ಮಾತ್ರ.
ಓಕೆ. ಜನಗಳು ಚೆನ್ನಾಗಿದೆಯಪ್ಪ ಹೋಗೋಣ ನಾವು ತಗೊಳ್ಳೋಣ ಅನ್ನೋದು ಒಂದು ಇಂಟ್ರೆಸ್ಟ್ ಬರುತ್ತೆ. ಇಲ್ಲಾಂದ್ರೆ ಇವಾಗ ಪ್ಯೂರ್ ಜಾಸ್ತಿ ಜನ ಪ್ಯೂರೇ ಹುಡ್ಕೋದೀಗ. ಎಲ್ಲಿಂದ ಎಲ್ಲಿ ನೋಡಿದ್ರು.
ಮೆಡಿಸಿನ್ ಕೊಡೋ ಬದಲು ಇವಾಗಲೇ.
ಪ್ಯೂರೇ. ಇವಾಗ ಒಂದು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಬೇಕಂದ್ರೆ ಪ್ಯೂರೇ ಬೇಕು ಅಂತಾರೆ.
ಹಸು ಇಟ್ಕೊಂಡ್ ಬಂದಿದ್ ಭಿಕ್ಷಕ್ಕೆ ಅಮ್ಮ ನಾವಂದು ಇವ್ರಂದ್ರು, ನೋಡಮ್ಮ ನಮ್ಮ ಹತ್ರ ರೇಟ್ ಜಾಸ್ತಿ, ನೀನ್ ಅಂಗಡಿಲಿ ತಗೋದು. ಇಲ್ಲ ಸರ್, ನಂಗೆ ಪ್ಯೂರ್ ಬೇಕು ತಲೆಗೆ ಅಂದ್ಬಿಟ್ಟು ಅವರು ಹಾಕ್ಸ್ಕೊಂಡು ಹೋದ್ರು.
ಅದೇ ನೋಡಿದ್ರಾ, ಹಂಗೆ ನಾವು.
ಅಂದ್ರೆ 1 ಲೀಟ್ರು ನಿಮ್ಗೆ ಅದೊಂದು ಹೇಳೋದು ಮರ್ತ್ಬಿಟ್ಟೆ ನೋಡಿ. ಇವಾಗ ಬೇರೆ ಆಯಿಲ್ ನೀವು 4 ಸ್ಪೂನ್ ಯೂಸ್ ಮಾಡಿದ್ರೆ ನಮ್ದು 2 ಸ್ಪೂನ್ ಸಾಕು. 2 ಸ್ಪೂನ್ ಸಾಕು, ಅಷ್ಟು ತಿಕ್ಕಿರುತ್ತೆ. ತಿಂಗಳಿಗೆ ನಿಮ್ಗೆ ಬೇರೆ ಆಯಿಲ್ 5 ಲೀಟ್ರ್ ಬೇಕು ಒಂದು 4 ಜನಕ್ಕೆ ಅಂದ್ರೆ ನಮ್ದು 2, 2, 2.5 ಲೀಟ್ರಿಗೆ ಸಾಕು. ಅಂದ್ರೆ ಪೂರಿ ಮಾಡಿದ್ರು ಜಾಸ್ತಿ ಎಣ್ಣೆ ಹೀರ್ಕೊಳ್ಳ.
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ತಿಕ್ಕಿರ್ತದಲ್ಲ.
ಅದೇ ರಿಫೈನ್ಡ್ ಆಯಿಲು ಇದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಕಡಲೆಕಾಯಿ ಎಣ್ಣೆ ಒಳ್ಳೇದು ಅಂತಾರೆ.
ಕಡಲೆಕಾಯಿ ಎಣ್ಣೆ ಗುಡ್ ಕಲರ್ ಇನ್ಕ್ರೀಸ್ ಮಾಡುತ್ತೆ. ನಾವು ಕೊಬ್ಬರಿ ಬೆಳಿತೀವಿ ಅಂತ ಬರೀ ಕೊಬ್ಬರಿ ಎಣ್ಣೆ ತಿನ್ನಬಾರ್ದು.
ಯಾರು ಕೊಬ್ಬರಿ ಎಣ್ಣೆ ಯೂಸೇ ಮಾಡ್ತಾರೆ, ಬರೀ ಅಡುಗೆಗೆ ಮಾತ್ರ ಯೂಸ್ ಮಾಡ್ತಾ ಇತ್ತು. ಯಾರು ಯೂಸ್ ಮಾಡ್ತಾ ಇದ್ರು ಅವಾಗ?
ಇವಾಗಿಲ್ಲ, ತುಂಬಾ ಜನ ಯೂಸ್ ಮಾಡ್ತಾರೆ.
ಇವಾಗೆಲ್ಲ
ಅಲ್ಲಿ ಅದಕ್ಕೆ ಕಡಿಮೆ ರೇಟ್, ಅದಕ್ಕೋಸ್ಕರ ಅವ್ರು ಯೂಸ್ ಮಾಡ್ತಾರೆ ಈಗ.
ಬೇಸಿ ಆವಿ ಹೊಟ್ಟೆ ಹೋಗ್ಬಿಟ್ಟಿರ್ತದೆ ಅದು ಎಣ್ಣೆ.
ಹೌದಾ?
ಇನ್ ಬೇರೆ
ನಾನ್ ವೆಜ್ಗೆ ಕೊಬ್ಬರಿ ಎಣ್ಣೆ ಎಲ್ಲ ತುಂಬಾ ಟೇಸ್ಟ್ ಇರುತ್ತೆ.
ತುಂಬಾ ಟೇಸ್ಟ್ ಇರ್ತದೆ.
ಅದು ಇರುತ್ತೆ, ಹುಚ್ಚೆಳ್ಳೆಣ್ಣೆ.
ಹುಚ್ಚೆಳ್ಳೆಣ್ಣೆನೂ ತುಂಬಾ. ಇದು ಎಳ್ಳು ನಾವು ಗ್ರೈಂಡ್ ಮಾಡೋದು.
ಇದು ಎಳ್ಳು.
ಇದು ಕಪ್ಪೆಳ್ಳು ಕಪ್ಪುನು ಬರುತ್ತೆ, ಒಂದೊಂದ್ಸರಿ.
ಕಪ್ಪೆಳ್ಳು. ಇದು ಎಳ್ಳು. ಇದೇನು ಇದು ಮಿಕ್ಚರು?
ಅದನ್ನೇ ಇವಾಗ ಜೋಳದಿದೆಯಲ್ಲ, ಅದನ್ನ ಡ್ರೈ ರೋಸ್ಟ್ ಮಾಡಿ ಮಿಕ್ಸ್ಚರ್ಸ್ ಮಾಡ್ತಾ ಇದ್ವಿ ಮುಂಚೆ. ಇವಾಗ ಟೈಮ್ ಇಲ್ಲ ಅಂತ ಸ್ಟಾಪ್ ಮಾಡಿದೀವಿ.
ಓಕೆ.
ಹೇಳ್ಕೊಡ್ತೀವಿ, ಮೇಲೆ ಬರ್ದಿರ್ತೀವಿ ಹೇಗೆ ಅಂತ. ಇದು ಜೋಳ, ಇದು ನವಣೆ, ರಾಗಿ ಎಲ್ಲ ವೆರೈಟೀಸು ಮಾಡ್ತಾ ಇದ್ವಿ ಮಿಕ್ಸ್ಚರ್. ಅಂದ್ರೆ ಇವಾಗ ತಗೊಂಡು ಹೋಗ್ಬಿಟ್ಟು ನನ್ಗೆ ಏನೂ ಮಾಡೋಕ್ಕಾಗಲ್ಲಪ್ಪ, ನಾ ಮಿಲೆಟ್ಸ್ ತಿನ್ಬೇಕು ಅಂದ್ರೆ ಒಂದು ಬೌಲಲ್ಲಿ ಹಾಲು ತಗೊಂಡು ಇದು 2 ಸ್ಪೂನ್ ಹಾಕೊಂಡು ಜಾಗ್ರಿ ಹಾಕೊಂಡು ತಿನ್ಬೋದು.
ತಿನ್ಬೋದು.
ಆರಾಮಾಗಿ.
ಇದು ನನಗಿಷ್ಟ ಆಯ್ತು ಇದು.
ಮೊಸರು ಒಂದು ಮಾತ್ರ.
ಇದೆಲ್ಲ ತುಂಬಾ ಚೆನ್ನಾಗಿದೆ.
ಅಲ್ವಾ, ನಾ ಮೊಸರುನೇ ತಿಂತಿಲ್ಲ, ಇವಾಗ ಡೈಲಿ ತಿಂತೀವಿ. ಅಷ್ಟು ಟೇಸ್ಟ್ ಬರುತ್ತೆ ಇದ್ರಲ್ಲಿ ಮೊಸರು. ಗಟ್ಟಿಗೆ ತುಂಬಾ ಟೇಸ್ಟ್ ಬರುತ್ತೆ.
ಚೆನ್ನಾಗಿದೆ ಇದೊಂಥರ.
ಇವು ತುಂಬಾ ಫಾಸ್ಟಾಗಿ ಸೇಲ್ ಆಗ್ತಾ ಇದೆ.
ಒಂದೊಂದು ಇದು ಐಟಮ್ಸ್ಗಳು ತುಂಬ ಚೆನ್ನಾಗಿದೆ ಇದು.
ಅಂದ್ರೆ ನಾವು ಕ್ವಾಲಿಟಿ ಕೊಡ್ಬೇಕಂತಾನೆ ಸ್ಟಾರ್ಟ್.
ಹೌದು, ಮೇಯ್ನ್ ಕ್ವಾಲಿಟಿ ಮುಖ್ಯ. ಇವಾಗ ಕ್ವಾಲಿಟಿ ಇದ್ರೆ ಅವರೇ ಹುಡ್ಕೊಂಡ್ ಬರ್ತಾರೆ.
ಅವರೇ ಹುಡ್ಕೊಂಡ್ ಬರ್ತಾರೆ.
ಅವರೇ ಹುಡ್ಕೊಂಡ್ ಬರ್ತಾರೆ.
ಕಸ್ಟಮರ್ಸ್ಗಳು ಫಿಕ್ಸ್ ಆಗಿರೋದು.
ಹೌದು.
ಯಾಕಂದ್ರೆ ನಮ್ದು ಹೊಸದು, ಒಂದ್ 9 ಮಂತ್ಸ್ ಆಗಿದೆ ಅಷ್ಟೇ. ಅಷ್ಟಿಗೆ ನಮ್ಗೆ ಸುಮಾರು ಜನ ಫಿಕ್ಸ್ ಆಗಿದೆ.
ಇವಾಗ ಕ್ವಾಲಿಟಿ ಚೆನ್ನಾಗಿದ್ರೆ ಇರಪ್ಪ ಅಲ್ಲೇ ಹೋಗಿ ತಗೊಳ್ಳೋಣ ಅಂತಾರೆ. ಇದು
ಇದು ನವಣೆಗಳದು ಎಲ್ಲ ಫ್ಲೋರ್ ಮಾಡ್ತೀವಿ. ಅದು ಒಂದಿನ ಮುಂಚೆ ಹೇಳಿದ್ರೆ ನಾವು ಫ್ಲೋರ್ ಮಾಡಿ ಕೊಡ್ತೀವಿ, ಮಾಡಿ ಇಡಲ್ಲ. ನವಣೆದೆಲ್ಲ ಫ್ರೆಶ್ ಆಗಿ ಅವಾಗಲೇ ಮಾಡ್ಕೊಡ್ತೀವಿ ಎಲ್ಲ. ಕೆಮಿಕಲ್ ಇದ್ರೆ ಹೊಡೆದು ಬಿಡ್ತದೆ. ಆಮೇಲೆ ಹಾಕಿದ್ರು ಹೊಡಿಯಲ್ಲ. ಬೆಲ್ಲ ಇದು ಆಲ್ರೆಡಿ 2014ಇಂದನೇ ಎಕ್ಸ್ಪೋರ್ಟ್ ಆಗ್ತಾ ಇರೋದು. ಮತ್ತೆ ಹನಿನೂ ಕೂಡ ಅಷ್ಟೇ, 2010ಇಂದನೇ ಎಕ್ಸ್ಪೋರ್ಟ್ ಆಗ್ತಾ ಇರೋದು. ಅಲ್ಲಿದೆ ನೋಡಿ ಹೆಜ್ಜೆನು.
ಇದು.
ಇಲ್ಲಿ ಲಾಸ್ಟ್. ಅದು ಜರ್ಮನ್ ಸರ್ಟಿಫೈಡ್ ಹನಿನೂ.
ಹೆಜ್ಜೆನಿದು.
ಹೆಜ್ಜೆನು. ಇದೆಲ್ಲ ಆಯಿಲ್ಸ್. ಇದೆಲ್ಲ ಶಾವ್ಗೆ. ಶಾವ್ಗೆನೂ ಅಷ್ಟೇ, ನಾವು ಕುಕ್ ಮಾಡಿ ಬಸ್ಕೊಂಡು ಏನು ಮಾಡಂಗಿಲ್ಲ. ಡೈರೆಕ್ಟ್ ಈರುಳ್ಳಿ ಟೊಮೊಟೊ ಹಾಕಿ ಶಾವ್ಗೆ ಹಾಕ್ಬಿಟ್ಟು ಒಂದು ಇಷ್ಟು ಪ್ಯಾಕೆಟ್ಗೆ ಇಷ್ಟೇ ನೀರನ್ನ ಬಾಯ್ಲಿಂಗ್ ವಾಟರ್ ಹಾಕಿದ್ರೆ ಮುಗೀತು.
ಅಷ್ಟೇ.
ಅಷ್ಟೇ, ಪುಡಿ ಪುಡಿಯಾಗಿ ಶಾವ್ಗೆ ಆಗುತ್ತೆ. ಅದು
ಇದು ಶಾವ್ಗೆ, ಇದು
ಅದೆಲ್ಲ ಸಿರಿಧಾನ್ಯಗಳು.
ಸಿರಿಧಾನ್ಯಗಳು.
ಪೊಂಗಲ್ಲು, ಬಿಸಿಬೇಳೆಬಾತು ಆ ತರ ಬೇಕಾದ್ರೆ ದೋಸೆ ಆ ತರ ಬೇಕಾದ್ರೆ ಮಾಡ್ಕೊ.
ಅದೆಲ್ಲ ಅಂದ್ರೆ ಶುಗರ್ ಇರೋರ್ಗೆ ಅವ್ರಿಗೆಲ್ಲ ತುಂಬಾ ಒಳ್ಳೇದಲ್ಲ.
ಶುಗರ್ ಅಂತಾನೆ ಅಲ್ಲ, ಎಲ್ರಿಗೂ.
ನಾರ್ಮಲ್ ಆಗಿ ಎಲ್ಲಾರು ತಿನ್ಬೋದು.
ಎಲ್ಲ ಅನ್ಕೊಂಡ್ರೆ ನಂಗೆ ಶುಗರ್ ಇರೋರ್ಗೆ, BP ಇರೋರ್ಗೆ ಅಂತ.
ನವಣೆ ಅದೆಲ್ಲ ಶುಗರ್ ಇರೋರ್ಗೆ ತಿನ್ಬೇಕು ಅಂತಾರೆ.
ಎಲ್ಲಾರು ತಿನ್ಬೋದು.
ಎಲ್ಲರೂ ಮಕ್ಕಳು, ದೊಡ್ಡವರು ಎಲ್ಲರೂ ತಿನ್ಬೋದು. ಇದು ಕೆಂಪಕ್ಕಿ.
ಇದೆಲ್ಲ ಅವಲಕ್ಕಿ, ಅವಲಕ್ಕಿ.
ಅವಲಕ್ಕಿ.
ರಾಗಿ ಅವಲಕ್ಕಿ, ನವಣೆ ಅವಲಕ್ಕಿ, ಜೋಳದ ಅವಲಕ್ಕಿ, ಅಷ್ಟು ಅವಲಕ್ಕಿನೂ ಇದೆ.
ಇದು ಜೋಳದ ಅವಲಕ್ಕಿ.
ಅದು ಜೋಳದ ಅವಲಕ್ಕಿ, ಜೋಳ ರೊಟ್ಟಿ ಮಾಡ ಅದು ಆರ್ಕ.
ಆರ್ಕ.
ಇದು ನವಣೆ.
ಇದು ನವಣೆ. ಇದು ರಾಗಿ, ರಾಗಿದು ಮಾಡಿದ್ದೀರಾ?
ಅದು ರಾಗಿ. ಮುದ್ದೆ ಮಾಡಕ್ ಬಂದಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರು ರಾಗಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೋದು.
ಹೌದು.
ಅವಲಕ್ಕಿ.
ಇವಾಗ ಯಾರಾದ್ರೂ ನಿಮ್ಗೆ ಆರ್ಡರ್ ಕೊಟ್ರೆ ನೀವು ಡೆಲಿವರಿ ಮಾಡ್ತೀರಾ?
ಹಾ, ಡಾನ್ಸು ಕಳಿಸ್ಕೊಡ್ತೀವಿ.
ಮನೆಗೇನೆ? ಡೆನ್ಸೋದಲ್ಲಿ.
ನಿಯರ್ ಬೈ ಇದ್ರೆ ನಾವೇ ಕೊಡ್ಬೋದು. ಇದೆಲ್ಲ ಟರ್ಮರಿಕ್ ಪೌಡರು, ನಮ್ಮ ತೋಟದ್ದೇನೆ ಟರ್ಮರಿಕ್. ಅದನ್ನೇ ನಾವು ಪೌಡರ್.
ತೋಟ ಇದೆಯಾ ನಿಮ್ದು?
ಹಾ, ಇದೆ. ಚಿಲ್ಲಿ ಪೌಡರು, ಟರ್ಮರಿಕ್, ಪೆಪ್ಪರ್ ಇದೆ, ನಮ್ಮ ತೋಟದ್ದೇ, ಖಾಲಿ ಆಗಿದೆ. ಮತ್ತೆ ಇದೆಲ್ಲ ಕರ್ಡ್ ಪಾಟ್ಸು. 3 ದಿನ ಇದ್ರಲ್ಲಿ ಮೊಸರಿಟ್ರು ಹುಳಿ ಬರಲ್ಲ.
ಹೌದಾ?
ಮತ್ತೆ ಗಟ್ಟಿಗೆ ಇದ್ರ ಸ್ಮೆಲ್ಲು ಸೇರ್ಕೊಂಡು ಬರುತ್ತೆ. ಅದೇನಾಗುತ್ತೆ ಅಂದ್ರೆ ಈ ಪಾಟಲ್ಲಿ ಯೂಸ್ ಮಾಡಿದ್ರೆ ಲಿವರ್ನ ಡಿಟಾಕ್ಸಿಫೈ ಮಾಡುತ್ತೆ. ಸ್ಕಿನ್ ಏನೇ ಪ್ರಾಬ್ಲಮ್ ಇದ್ರೂ ರೆಡ್ಯೂಸ್ ಮಾಡುತ್ತೆ.
ಕಾಯಿ.
ಅಂಟ್ವಾಳಕಾಯಿ, ಶಿಗೆಕಾಯಿ, ಅದನ್ನೆಲ್ಲ ಹಾಕಿ ಹರ್ಬ್ಸ್ನ ಆ್ಯಡ್ ಮಾಡಿರೋದು. ಹರ್ಬ್ಸ್ನ ಆ್ಯಡ್ ಮಾಡಿ ಶಾಂಪೂ ಮಾಡಿರೋದು, ಅದು ವಿತೌಟ್ ಕೆಮಿಕಲ್. ಮತ್ತೆ ಹೇರ್ ಆಯಿಲ್ ಕೂಡ ಅಷ್ಟೇನೆ. ಒಂದಲ್ಗೆ ಸೊಪ್ಪು, ದಾಸವಾಳ, ಮತ್ತೆ ಇಂಡಿಗೋ, ಮೆಹಂದಿ ಇದ ಎಲ್ಲ ಹಾಕಿ ಮಾಡಿರೋದು. ಇದಕ್ಕೂ ಇಂಡಿಗೋ ಆ್ಯಡ್ ಮಾಡಿದ್ದಾರೆ. ಹಾಕೊಂಡ್ರೆ ಸ್ವಲ್ಪ ಬ್ಲ್ಯಾಕ್ ಹೇರು ಗ್ರೇ ಆಗುತ್ತೆ.
ಓಕೆ.
ವೈಟ್ ಹೇರು
ವೈಟ್ ಹೇರು ಬ್ಲ್ಯಾಕ್ ಆಗುತ್ತೆ.
ಆಗುತ್ತೆ. ಇಂಡಿಗೋ ಆ್ಯಡ್ ಮಾಡಿದೀವಿ ಇದಕ್ಕೂ. ಇದೆಲ್ಲ ನಮ್ಮ ಶಾಪಲ್ಲಿ ಅದು ದೀಪ.
ಇದು ಪಂಚ ಇದು ದೀಪಕ್ಕೆ ಆಯಿಲು.
ಎಲ್ಲ ಆಯಿಲ್ ಮಿಕ್ಸ್ ಮಾಡಿ ಮಾಡಿರೋದು. ಬಾದಾಮ್ ಆಯಿಲು ಸ್ವಲ್ಪ ಆ್ಯಡ್ ಆಗಿದೆ.
ಇದು ರ್ಯಾಪರ್.
ಅದು ಪ್ಯೂರ್ ಬಾದಾಮ್ ಆಯಿಲ್. ಪ್ಯೂರ್ ಬಾದಾಮ್ ಆಯಿಲು ಸ್ಮೆಲ್ ಬರಲ್ಲ. ಆಚೆ ಕಡೆ ನೀವು ಬಾದಾಮ್ ಆಯಿಲ್ ತಗೊಳ್ಳಿ, ಸ್ಮೆಲ್ ಬರುತ್ತೆ, ಫ್ಲೇವರ್. ಪ್ಯೂರ್ ಬಾದಾಮ್ ಆಯಿಲ್ ಸ್ಮೆಲ್ ಬರಲ್ಲ.
ಇವಾಗ ಡೊನ್ಜೋದಲ್ಲಿ ಯಾರಾದರೂ ಆರ್ಡ್ರ್ ಕೊಟ್ಟರೆ ಡೊನ್ಜೋದಲ್ಲಿ ನೀವು ಕಳಿಸ್
ನಿಯರ್ ಬೈ ಇದ್ರೆ, ನಮಗೆ ಹೋಗೋ ನಿಯರ್ ಬೈ ಇದ್ರೆ ನಾವು ಹಾಗೆ ಕೊಟ್ಟು ಹೋಗ್ತೀವಿ. ಇವಾಗ 10 ಲೀಟ್ರ್ ಇದು ಹೇಳಿದೆ ಆದ್ರೆ.
ಏನೇನು ಆಯಿಲು ಸಿಗುತ್ತೆ ಇಲ್ಲಿ?
ಎಲ್ಲ ಆಯಿಲು ಸಿಗುತ್ತೆ.
ಎಲ್ಲ ಆಯಿಲು ಪ್ರತಿ ಒಂದು.
ಇಲ್ಲೇ ಇದೆ ನೋಡಿ, ಪ್ರತಿ ಒಂದು. ಎಳ್ಳೆಣ್ಣೆ, ಕೋಕೋನಟ್, ನೈಗರು, ಸನ್ಫ್ಲವರ್, ಎಲ್ಲ ಆಯಿಲು ಸಿಗುತ್ತೆ.
ಇದು ಏನು ಆಯಿಲು?
ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ.
ಪ್ಯೂರ್ ಅಂದ್ರೆ ಇಷ್ಟಿರ್ಬೇಕು.
ಪ್ಯೂರು. ಅಂದ್ರೆ ನಾವು ಅಡುಗೆಗೂ ಯೂಸ್ ಮಾಡ್ಬೋದು.
ಅಡಿಗೆಗೂ ಯೂಸ್ ಮಾಡ್ಬೋದು, ತಲೆಗೂ ಯೂಸ್ ಮಾಡ್ಬೋದು.
ತಲೆಗೂ ಹಾಕೊಳ್ಬೋದು, ಅಡುಗೆಗೂ.
ಒಬ್ರು ಒಂದೆಮ್ಮ.
ಇದೆಷ್ಟಿದೆ ಕೆಜಿ?
ಇದು 330 ರೂಪಾಯಿ ಬಾಟ್ಲು ಸೇರಿ. ಇಲ್ಲ, ನೀವೇ ಬಾಟ್ಲು ತರ್ತೀವಿ ಅಂದ್ರೆ 10 ರೂಪಾಯಿ ಕಡಿಮೆ. ಎಲ್ಲ ಆಯಿಲ್ಗೂ 10 ರೂಪಾಯಿ ಕಡಿಮೆ, ನೀವೇ ಬಾಟ್ಲು.
ನಾವೇ ಬಾಟ್ಲು ತಂದ್ರೆ 10 ರೂಪಾಯಿ ಕಡಿಮೆ.
ಕಡಲೆಕಾಯಿ ಎಣ್ಣೆ 20 ರೂಪಾಯಿ ಕಡಿಮೆ.
20 ರೂಪಾಯಿ ಕಡಿಮೆ.
330 ರುಪೀಸ್ ಕಡಲೆಕಾಯಿ ಎಣ್ಣೆ ನಾವು ಕೊಡೋದು. ಭಿಕ್ಷುಕರು ಒಂದೆಮ್ಮ ಬಂದೋಡು ನಮ್ಮ ಹತ್ರ ಕೊಬ್ಬರಿ ಎಣ್ಣೆ ತಗೊಂಡು ಹೋಗಿದ್ದಾರೆ, ಪ್ಯೂರ್ ಬೇಕು ತಲೆಗೆ ಹಾಕೊಳಕ್ಕೆ ಅಂತ.
ನೋಡಿ.
ಆ ಥರ ಪ್ಯೂರ್ ಅಂದ್ರೆ ಇದ್ರಲ್ಲ ಗೊತ್ತಾಗುತ್ತೆ. ಕಲರ್ ಚೇಂಜ್ ಆದ್ರೂ ರುಬ್ಬಲ್ಲ.
ಹಾ, ಹೌದು.
ಫುಲ್ ವೈಟ್, ಫಸ್ಟ್ ಕ್ವಾಲಿಟಿ ಕೊಬ್ಬರಿ ಮಾತ್ರ.
ಕೊಬ್ಬರಿ ಎಲ್ಲ ತಗೊಂಬಂದು ಇದನ್ನ ಶೇಖರಣೆ ಮಾಡಿ.
ತಿಪ್ಟೂರಿಂದ ಬರುತ್ತೆ, ಬಂದು ಡ್ರೈ ಮಾಡಿ ಅದನ್ನ ಕ್ರಷ್ ಮಾಡೋದು.
ಅಗಸೆ ಬೀಜ ಇದು ತುಂಬಾ ಒಳ್ಳೇದಲ್ವಾ? ಇದು ಹೇರ್ ಫಾಲ್ಗೆ ಇದನ್ನೆಲ್ಲ ಪೇಸ್ಟ್ ಮಾಡಿ ಹಾಕೊಳ್ತಾರೆ.
ಇದಾ? ಎಷ್ಟು ಬೇಕು? ಇದು ದ್ರಾಕ್ಷಿ ನೋಡಿ, ಇಷ್ಟು ದೊಡ್ಡದು ನಿಮ್ಗೆ.
90 ರೂಪಾಯ?
ಕಾಲ್ ಕೆಜಿ.
ಕಾಲು ಕೆಜಿ.
ಮತ್ತೆ ಸೋಂಪು ಕೂಡ ಅಷ್ಟೇ. ಇದು ನೋಡಿ, ಇದು ಹೆಂಗಿದೆ ನಮ್ದು ಸೋಂಪು.
135 ರೂಪಾಯಿ, 250 ಗ್ರಾಮ್.
250 ಗ್ರಾಮ್.
ಇದೆ ಮ್ಯಾಮ್ ಅದು.
ಅದು ಬಾದಾಮ್ ಅಷ್ಟೇ.
ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಥರ ಆಯಿಲ್ಸು ಮತ್ತು ಸ್ನ್ಯಾಕ್ಸ್ಗಳು ಎಲ್ಲ ಪರಿಶುದ್ಧವಾಗಿ ತಯಾರಿಸ್ತಾ ಇದ್ದಾರೆ. ಇದು ಅಡ್ರೆಸ್ ಬಂದು ರಾಮಚಂದ್ರಪುರ ವಿದ್ಯಾರಣ್ಯಪುರದ ಹತ್ರ ಇರೋದು, ಕಲರವ ಅಂತ ಈ ಆಯಿಲ್ ಅಂಗಡಿ ಹೆಸರು. ನೀವು ಬೇಕಾದರೆ ಆರ್ಡ್ರು ಕೊಡ್ಬೋದು. ಆರ್ಡ್ರು ಕೊಟ್ಟರೆ ಅವ್ರು ನಿಮ್ಮ ಅಡ್ರೆಸ್ಗೆ ಕಳಿಸ್ತಾರೆ, ಡೊನ್ಝೋದಲ್ಲಿ ಇದ್ರಲ್ಲಿ ಕಳಿಸ್ತಾರೆ. ಮತ್ತು ಹತ್ರ ಇದ್ದರೆ ಅವರೇ, ನಿಯರ್ ಬೈ ಇದ್ದರೆ ಅವರೇ ಕೊಡ್ತಾರೆ. ನೋಡಿ, ಇದೆಲ್ಲ ಪರಿಶುದ್ಧವಾಗಿದೆ. ಎಲ್ಲ ಕ್ಯಾನಲ್ಲೆಲ್ಲ ಹಾಕಿ ಇಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಅವರೇ ಎಲ್ಲ ಕ್ಲೀನಾಗಿದೆ ತುಂಬ. ಎಲ್ಲರಿಗೂ ಬೇಕಾಗಿರೋದು ಆರೋಗ್ಯವಾಗಿರೋದೇ ಜಾಸ್ತಿ ಇಷ್ಟಪಡೋದು. ಪ್ಯೂರ್ ಎಣ್ಣೆನೇ ಬೇಕು ಅಂತಾರೆ, ಪರಿಶುದ್ಧವಾದ ಎಣ್ಣೆ ಬೇಕು ಅಂತಾರೆ. ಹಂಗಾಗಿ ನೀವು ಇದನ್ನು ತಗೊಳ್ಳಿ. ನೋಡಿ, ಎಲ್ಲ ತುಂಬ ಚೆನ್ನಾಗಿದೆ, ತಗೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಹೀಗೆ ಸಪೋರ್ಟ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ನೋಡಿ ನೀವು. Thank you friends.